ನಮಸ್ಕಾರ ಸ್ನೇಹಿತರೆ, welcome back to my channel. ನವರಾತ್ರಿಯ ಮೊದಲ ದಿನ ಯಾವಾಗ? ದಿನಾಂಕ, ಕಳಶ ಸ್ಥಾಪನೆಗೆ ಶುಭ ಮುಹೂರ್ತ, ಪೂಜೆಯ ವಿಧಿವಿಧಾನದ ಬಗ್ಗೆ ತಿಳಿಯಬೇಕೇ? ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನವರಾತ್ರಿ ಹಿಂದೂ ಧರ್ಮದ ದೊಡ್ಡ ಹಬ್ಬ. ಈ ಹಬ್ಬವನ್ನು ಒಂಬತ್ತು ದಿನಗಳವರೆಗೆ ಆಚರಿಸಲಾಗುತ್ತದೆ. ಈ ಒಂಬತ್ತು ದಿನಗಳಲ್ಲಿ ಭಕ್ತರು ದುರ್ಗಾದೇವಿಯನ್ನು ಪೂಜಿಸುತ್ತಾರೆ. ಇದು ಕೆಡುಕಿನ ವಿರುದ್ಧ ಒಳಿತಿನ ವಿಜಯವನ್ನು ಸ್ಮರಿಸುವ ಹಬ್ಬವಾಗಿದೆ. ಈ ವರ್ಷದ ನವರಾತ್ರಿಯ ಮೊದಲನೆಯ ದಿನ ಯಾವಾಗ? ಹಿಂದೂ ಪಂಚಾಂಗದ ಪ್ರಕಾರ ಅಶ್ವಿನಿ ತಿಂಗಳ ಶುಕ್ಲ ಪಕ್ಷದ ಪ್ರತಿಪದ ದಿನಾಂಕವು ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಧ್ಯಾಹ್ನ ಹನ್ನೆರಡು ಹದಿನೆಂಟಕ್ಕೆ ಪ್ರಾರಂಭವಾಗುತ್ತದೆ. ಇದು ಅಕ್ಟೋಬರ್ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಧ್ಯಾಹ್ನ ಎರಡು ಐವತ್ತೆಂಟಕ್ಕೆ ಕೊನೆಗೊಳ್ಳುತ್ತದೆ. ಉದಯ ತಿಥಿಯ ಪ್ರಕಾರ ನವರಾತ್ರಿ ಅಕ್ಟೋಬರ್ ಮೂರರಂದು ಪ್ರಾರಂಭವಾಗುತ್ತದೆ. ಕಲಶ ಸ್ಥಾಪನೆ ಮತ್ತು ಘಟ ಸ್ಥಾಪನೆಗೆ ಶುಭ ಸಮಯ. ಅಕ್ಟೋಬರ್ ಮೂರರಂದು ನವರಾತ್ರಿ ಅಶ್ವಿಜ ಶುಕ್ಲ ಪ್ರತಿಪದದಂದು ಕಲಶ ಸ್ಥಾಪನೆಯ ಸಮಯವು ಬೆಳಿಗ್ಗೆ ಆರು ಗಂಟೆ ಏಳು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತು ನಿಮಿಷದವರೆಗೆ ಇರುತ್ತದೆ. ಅದರ ನಂತರ ಅಭಿಜಿತ್ ಮುಹೂರ್ತವು ಬೆಳಿಗ್ಗೆ ಹನ್ನೊಂದು ಮೂವತ್ತೇಳರಿಂದ ಹನ್ನೆರಡು ಇಪ್ಪತ್ತ್ಮೂರರವರೆಗೆ ಬಹಳ ಶುಭವಾಗಿರುತ್ತದೆ. ದುರ್ಗಾದೇವಿಯ ಪೂಜಾ ವಿಧಾನ. ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ದೇವಾಲಯವನ್ನು ಸ್ವಚ್ಛಗೊಳಿಸಿ ದುರ್ಗಾ ಮಾತೆಗೆ ಜಲಾಭಿಷೇಕ ಮಾಡಿ. ದುರ್ಗಾ ಮಾತೆಗೆ ಪಂಚಾಮೃತ ಸೇರಿದಂತೆ ಗಂಗಾ ನೀರಿನಿಂದ ಅಭಿಷೇಕವನ್ನು ಮಾಡಿ. ತಾಯಿಗೆ ಶ್ರೀಗಂಧ, ಅರಿಶಿನ, ಕುಂಕುಮ, ಇತರೆ ವಸ್ತುಗಳು ಹಾಗೂ ಕೆಂಪು ಹೂಗಳನ್ನು ಅರ್ಪಿಸಿ. ತುಪ್ಪದ ದೀಪವನ್ನು ಬೆಳಗಿಸಿ. ದುರ್ಗಾ ಮಾತೆಗೆ ಪೂರ್ಣ ಭಕ್ತಿಯಿಂದ ಆರತಿ ಮಾಡಿ. ಭಕ್ತರು ದುರ್ಗಾದೇವಿಯ ಒಂಬತ್ತು ವಿವಿಧ ರೂಪಗಳು ಮತ್ತು ಅವತಾರಗಳಲ್ಲಿ ಪೂಜಿಸುತ್ತಾರೆ. ಹಾಗಾದರೆ ಯಾವ ದಿನ ಯಾವ ದೇವಿಯನ್ನು ಪೂಜಿಸಲಾಗುತ್ತದೆ? ಬನ್ನಿ ನೋಡೋಣ. ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿ, ಎರಡನೆಯ ದಿನ ಬ್ರಹ್ಮಚಾರಿಣಿ ದೇವಿ, ಮೂರನೆಯ ದಿನ ಚಂದ್ರಘಂಟಾದೇವಿ, ನಾಲ್ಕನೆಯ ದಿನ ಕೂಷ್ಮಾಂಡು ದೇವಿ, ಐದನೆಯ ದಿನ ಸ್ಕಂದಮಾತಾ, ಆರನೆಯ ದಿನ ಕಾತ್ಯಾಯಿನಿ ದೇವಿ, ಏಳನೆಯ ದಿನ ಕಾಳರಾತ್ರಿ ದೇವಿ, ಎಂಟನೆಯ ದಿನ ಸಿದ್ಧಿದಾತ್ರಿ ದೇವಿ, ಒಂಬತ್ತನೇ ದಿನ ಮಹಾಗೌರಿ ದೇವಿಯನ್ನು ಪೂಜಿಸುತ್ತಾರೆ.
ಮತ್ತು ಅಕ್ಟೋಬರ್ ಹನ್ನೆರಡರಂದು ವಿಜಯದಶಮಿಯನ್ನು ಆಚರಿಸಲಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಹೇಗೆ ಅನ್ನಿಸ್ತು ಒಂದು ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಆಪ್ತರೊಂದಿಗೆ ಹಂಚಿಕೊಳ್ಳಿ. ಮರೆಯದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.